ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮಾಪೀಂದ್ರೋ ಮಹತ್ಯಾ ಧ್ರುವಮಹಿಸಹಿತೋ ಮಾಯಯಾ ಯಸ್ಯ ಸೇವಾಂ ಕುರ್ಯಾಲ್ಲಕ್ಷ್ಮೀಷ್ಟಪದ್ಮಂ ಯದುದರಮಮಲಂ ಶತ್ರುಹಂತಾ ಶುಭಾಸ್ಯಃ. ಆದಿರ್ದೇವಃ ಪುಮಾನ್ಯೋಮಿತಗುಣಗಣಯುಗ್ಭದ್ರಪಾಣಿಶ್ಚ ದೇವಃ ಸೋಯಂ ದಕ್ಷೋದ್ಯ ವಿಷ್ಣುಃ ಪ್ರಮತಿಮತಿದಿಶೋಧ್ರೋದಹೀನೋ ಹರಿರ್ನಃ. ಶ್ರೀಮದಾನಂದತೀರ್ಥಾರ್ಯಪಾದಪಂಕಜರೇಣವಃ ಪವಿತ್ರಯಂತು ಮಾಂ ನಿತ್ಯಂ ಪಾಪಪಾಟನಪಂಡಿತಾಃ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲಿಯುಗ ಕಾಮಧೇನು ಕಲ್ಪತರುಗಳಾಗಿರುವಂತಹ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು ಶ್ರೀ ರಾಜಗೋಪಾಲ ಸ್ತುತಿ ಎಂಬ ಅಪೂರ್ವವಾಗಿರುವಂತಹ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಈ ಸ್ತೋತ್ರದ ಉಲ್ಲೇಖ ಶ್ರೀ ನಾರಾಯಣಾಚಾರ್ಯರು ರಚನೆ ಮಾಡಿರುವಂತಹ ಶ್ರೀ ರಾಘವೇಂದ್ರ ವಿಜಯದಲ್ಲಿ ದೊರೆಯುತ್ತದೆ. ರಾಘವೇಂದ್ರ ವಿಜಯದ ಸಪ್ತಮ ಸರ್ಗದಲ್ಲಿ ನಾರಾಯಣಾಚಾರ್ಯರು ಗುರುಸಾರ್ವಭೌಮರ ಆ ತೀರ್ಥಯಾತ್ರಾ ವರ್ಣನೆಯನ್ನು ಮಾಡ್ತಾರೆ. ಗುರುಸಾರ್ವಭೌಮರು ಕಾವೇರಿ ಸಮುದ್ರ ಸಂಗಮ ಸ್ನಾನವನ್ನು ನೆರವೇರಿಸಿದ ಅನಂತರದಲ್ಲಿ ಅವರು ಮನ್ನಾರುಗುಡಿ ಎಂಬ ಕ್ಷೇತ್ರವನ್ನು ಕುರಿತು ಹೋಗಲು ನಿರ್ಣಯವನ್ನು ಮಾಡ್ತಾರೆ. ಮನ್ನಾರುಗುಡಿ ಎಂಬ ಕ್ಷೇತ್ರಕ್ಕೆ ಒಂದು ವಿಶಿಷ್ಟವಾದ ಮಹಿಮೆ ಇದೆ. ಅದರಲ್ಲಿ ವಿಜಯದಾಸರು ತಮ್ಮ ಒಂದು ಸುಳಾದಿಯಲ್ಲಿ ಇದರ ಹಿನ್ನೆಲೆಯನ್ನು ನಿರೂಪಣೆ ಮಾಡ್ತಾ, ಮರಳು ಮನ್ನಾಸುರನ ಒರೆಸಿ ಮುನಿಯೇ ಕಾಯ್ದ ಎಂಬ ಈ ಸುಳಾದಿಯಲ್ಲಿ ಇದರ ಹಿನ್ನೆಲೆಯನ್ನು ಸ್ವಲ್ಪ ನಿರೂಪಣೆ ಮಾಡ್ತಾರೆ. ಹಿಂದೆ ಹರಿತಸ ಎಂಬ ಮುನಿ ತಪಸ್ ಮಾಡಬೇಕು ಅಂತ ಇಚ್ಛಿಸಿ ಒಂದು ಉತ್ತಮವಾದ ಜಾಗವನ್ನು ಹುಡುಕ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಈ ಹರಿದ್ರಾ ನದಿಯ ತೀರ ಈ ಮನ್ನಾರುಗುಡಿ ಕ್ಷೇತ್ರವನ್ನು ಹೊಂದುತ್ತಾನೆ. ಇಲ್ಲಿ ತಪಸ್ಸನ್ನು ಮಾಡಬೇಕು ಎಂದು ಇಚ್ಛಿಸಿದಾಗ ಅಲ್ಲಿ ಮನ್ನಾಸುರ ಅಂಥೇಳಿ ಒಬ್ಬ ಅಸುರ, ಈ ಹರಿತಸ ಋಷಿಯ ತಪಸ್ಸಿಗೆ ಭಂಗವನ್ನು ಮೇಲಿಂದ ಮೇಲೆ ತಂದುಕೊಡ್ತಾ ಇರ್ತಾನೆ. ಇದನ್ನು ತಡೆಯದೆ ಹರಿತಸ ಋಷಿಗಳು ಭಗವಂತನ ಕುರಿತು ತಪಸ್ಸನ್ನು ಮಾಡಿದಾಗ ಪರಮಾತ್ಮ ಆವಿರ್ಭೂತನಾಗಿ ಆ ಹರಿತಸ ಎಂಬ ಋಷಿಯ ಮೇಲಿರುವಂತಹ ಅಪಾರವಾದ ದಯೆಯಿಂದ ಆ ಮನ್ನಾಸುರನನ್ನು ಸಂಹಾರ ಮಾಡ್ತಾನೆ. ಆದ್ದರಿಂದ ಆ ಹರಿತಸ ಋಷಿಗೆ ಪರಮಾತ್ಮನು ಒಲಿದಿರುವಂತಹ ಈ ಸ್ಥಳ ಮನ್ನಾರುಗುಡಿ ಅಂಥೇಳಿ ಕರೆಸ್ಕೊಂಡಿದೆ. ಇಲ್ಲಿ ಇರುವಂತಹ ಆ ಮೂರ್ತಿ ರಾಜಗೋಪಾಲ ಮೂರ್ತಿ. ಗೋಪಾಲ ಮೂರ್ತಿಗಳಲ್ಲಿ ಅನೇಕ ವಿಧಗಳಿದೆ. ವೇಣುಗೋಪಾಲ, ಮದನಗೋಪಾಲ, ರಾಜಗೋಪಾಲ ಅಂಥೇಳಿ ಈ ರೀತಿಯಾಗಿ ಅನೇಕ ವಿಧವಾಗಿರುವಂತಹ ಗೋಪಾಲಕೃಷ್ಣನ ಮೂರ್ತಿಗಳನ್ನು ನಾವು ಕಾಣಬಹುದು. ಈ ಮನ್ನಾರುಗುಡಿಯಲ್ಲಿರುವಂತಹ ಆ ಮೂರ್ತಿ ರಾಜಗೋಪಾಲ ಮೂರ್ತಿ. ಒಂದು ಕೈಯಲ್ಲಿ ಚಾವುಟಿ, ಇನ್ನೊಂದು ಕೈಯಲ್ಲಿ ಕೋಲು. ಎಲ್ಲ ಗೋಪಾಲಕರಿಗೆ ಒಡೆಯನಾಗಿ ನಿಂತು ಆ ಕೃಷ್ಣ ಪರಮಾತ್ಮ ತನ್ನ ಆ ಬಾಲ್ಯದ ರೂಪವನ್ನು ತೋರುವಂತಹ ಒಂದು ಅದ್ಭುತವಾಗಿರುವಂತಹ ಆ ಪ್ರತಿಮೆಯನ್ನು ನಾವು ಇವತ್ತಿಗೂ ಕೂಡ ಮನ್ನಾರುಗುಡಿ ದೇವಸ್ಥಾನದಲ್ಲಿ ಕಾಣಬಹುದು. ಸುಮಾರು 16 ಗೋಪುರಗಳಿರುವಂತಹ ಅತ್ಯಂತ ಭವ್ಯ ದಿವ್ಯವಾಗಿರುವಂತಹ ದೊಡ್ಡ ದೇವಾಲಯ ಈ ಮನ್ನಾರುಗುಡಿಯಲ್ಲಿರುವಂತಹ ರಾಜಗೋಪಾಲಕೃಷ್ಣನ ದೇವಾಲಯವಾಗಿದೆ. ಇಲ್ಲಿ ರಾಘವೇಂದ್ರ ಗುರುಸಾರ್ವಭೌಮರು ಮಾತ್ರ ಅಲ್ಲ, ಅನೇಕ ಜ್ಞಾನಿವರೇಣ್ಯರು ಈ ಕ್ಷೇತ್ರವನ್ನು ಸಂದರ್ಶಿಸಿದ್ದಾರೆ. ಐತಿಹ್ಯದಲ್ಲಿ ಕೇಳುವಂತಹ ಕತೆ ಗೋಪ್ರಳಯ ಮತ್ತು ಗೋವಿಳಯ ಅಂಥೇಳಿ ಇಬ್ಬರು ಮಹಾಭಕ್ತರು, ಕೃಷ್ಣನ ಭಕ್ತರು, ಕೃಷ್ಣನನ್ನು ಕಾಣಬೇಕು ಅಂಥೇಳಿ ಈ ದ್ವಾಪರದ ಕೊನೆಯ ಭಾಗದಲ್ಲಿ ಅವರು ದ್ವಾರಕೆಯನ್ನು ಕುರಿತು ಹೋಗ್ತಾರೆ. ಆದರೆ ಆ ಸಂದರ್ಭದಲ್ಲಿ ದ್ವಾರಕೆ ಮುಳುಗಿ ಹೋಗಿರುತ್ತದೆ. ಅದರಿಂದ ಬಹಳ ದುಃಖಿತರಾಗ್ತಾರೆ. ಕೃಷ್ಣ ಪರಮಾತ್ಮನ ದರ್ಶನವಾಗಲಿಲ್ಲ ಅಂಥೇಳಿ ಮನಸ್ಸನ್ನು ನೊಂದಿಕೊಂಡ ಸಂದರ್ಭದಲ್ಲಿ ನಾರದರು ಬಂದು ಅವರಿಗೆ ಹೇಳ್ತಾರೆ, ನೀವು ಯಾವ ನಿಮ್ಮ ಕ್ಷೇತ್ರ, ನಿಮ್ಮ ಕಾರ್ಯಕ್ಷೇತ್ರವಾಗಿದೆ ಅಲ್ಲೇ ನೀವು ತಪಸ್ಸನ್ನು ಮಾಡಿ ಪರಮಾತ್ಮ ನಿಮಗೆ ಒಲಿತಾನೆ ಅಂತ ಹೇಳಿದಾಗ ಅವರು ಈ ಕ್ಷೇತ್ರವನ್ನು ಆರಿಸಿ ಇಲ್ಲೇ ಅವರು ತಮ್ಮ ತಪಸ್ಸನ್ನು ಮಾಡ್ತಾರೆ. ಕೃಷ್ಣ ಪರಮಾತ್ಮ ಅವರಿಗೆ ಒಲಿತಾನೆ ಎಂಬ ಕಥೆಯನ್ನು ಕೂಡ ನಾವು ಕೇಳ್ತೀವಿ. ಆದ್ದರಿಂದ ಈ ಮನ್ನಾರುಗುಡಿ ಕ್ಷೇತ್ರ ಅನ್ನೋದು ಸಾಕ್ಷಾತ್ ಕೃಷ್ಣ ಪರಮಾತ್ಮ ತನ್ನ ಭಕ್ತರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ ಇಲ್ಲಿ ಬಂದು ನಿಂತಿರುವಂತಹ ಒಂದು ಕ್ಷೇತ್ರವಾಗಿದೆ. ಅತ್ಯಂತ ಪವಿತ್ರವಾದ ಕ್ಷೇತ್ರ, ಕಾವೇರಿ ನದಿಯ ತೀರದಲ್ಲಿದೆ. ಸುಮಾರು ಕುಂಭಕೋಣಂ ಕ್ಷೇತ್ರದಿಂದ ಒಂದು 35 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಅತ್ಯದ್ಭುತವಾಗಿರುವಂತಹ ಕ್ಷೇತ್ರ. ಹಿಂದಿನ ಕಾಲದಲ್ಲಿ ಅನೇಕ ಜನ ವಿದ್ವಾಂಸರು ಈ ಕ್ಷೇತ್ರದಲ್ಲಿ ವೈಷ್ಣವರು ವಾಸ ಮಾಡ್ತಾ ಇದ್ರು ಅಂಥೇಳಿ ನಾವು ಕೇಳ್ತೀವಿ. ಅಂತಹ ಈ ಕ್ಷೇತ್ರವನ್ನು ವಿಜಯದಾಸರು, ಪುರಂದರದಾಸರು ಮೊದಲಾದ ಅನೇಕ ದಾಸವರೇಣ್ಯರು ಕೂಡ ಅಲ್ಲಿ ಭೇಟಿಯನ್ನು ಕೊಟ್ಟಿದ್ದಾರೆ. ಪುರಂದರದಾಸರು ಮನ್ನಾರು ಕೃಷ್ಣನಿಗೆ ಜಯಮಂಗಳ ಅಂತ ಹೇಳಿ ಒಂದು ಪದ್ಯವನ್ನು ರಚಿಸಿದ್ದಾರೆ. ವಿಜಯದಾಸರು ಕೂಡ ಮಾತನಾಡಿ ಮನ್ನಾರಿ ಕೃಷ್ಣ ಮಾತನಾಡಿ ಎಂಬ ಕೃಷ್ಣನ ಸ್ತೋತ್ರವನ್ನು ಕೂಡ ಈ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ರಚನೆ ಮಾಡಿದ್ದಾರೆ. ಇದಕ್ಕೊಂದು ಈ ಮಾತನಾಡು ಕೃಷ್ಣ ಮಾತನಾಡಿ ಎಂಬ ಈ ಪದ್ಯದ ಒಂದು ಚಿಕ್ಕ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋದಾದರೆ, ವಿಜಯದಾಸರು ಅಲ್ಲೇ ಇರುವಂತಹ ಹರಿದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಆ ರಾಜಗೋಪಾಲನ ದರ್ಶನವನ್ನು ಮಾಡಬೇಕು ಅಂಥೇಳಿ ಹೊರಡ್ತಾ ಇರ್ತಾರೆ. ಆ ನದಿಯ ದಡದಲ್ಲಿ ಒಬ್ಬ ಚಿಕ್ಕ ಬಾಲಕ ಕೂತ್ಕೊಂಡು ಇವರು ಯಾವಾಗ ಸ್ನಾನ ಮಾಡಿ ಬರ್ತಾರೋ ಆವಾಗ ಅವ್ರಿಗೆ ನೀರನ್ನು ಸಿಡಿಸ್ತಾ ಇರ್ತಾನೆ. ಇದನ್ನು ಒಂದು ಬಾರಿ ಅಲ್ಲ, 7-8 ಬಾರಿ ಆ ಬಾಲಕ ಈ ಥರ ವಿಜಯದಾಸರಿಗೆ ಮಾಡ್ತಾನೆ. ವಿಜಯದಾಸರು ಯಾವ ಬಾರಿಯೂ ಕೂಡ ಕೋಪಗೊಳ್ಳೋದಿಲ್ಲ. ಆದರೆ ಆ 8ನೇ ಬಾರಿಗೆ ಅವರು ಸ್ವಲ್ಪ ಕೋಪ ಬರುತ್ತೆ ಅವರಿಗೆ. ಆವಾಗ ಈ ಬಾಲಕ ಅದನ್ನು ಬಾಯಲ್ಲಿ ನೀರು ಹಾಕೊಂಡು ಅವ್ರ ಮೇಲೆ ಉಗಿತಾನೆ. ಅಂತಹ ಆ ಕೃಷ್ಣ ಪರಮಾತ್ಮನೇ ಆ ಬಾಲರೂಪದಿಂದಾಗಿ ಅವರ ಮೇಲೆ ಉಗಿದಿದ್ದು. ಆ ನೀರು ಅವರ ಮೇಲೆ ಬಿದ್ದ ಅನಂತರದಲ್ಲಿ ಅವರಿಗೆ ಜ್ಞಾನೋದಯವಾಗತ್ತೆ. ಇದು ಯಾರೋ ಒಬ್ಬ ಬಾಲಕನ ಚೇಷ್ಟೆ ಅಲ್ಲ ಹೊರತು ಸಾಕ್ಷಾತ್ ಕೃಷ್ಣ ಪರಮಾತ್ಮ ನನಗೆ ಅನುಗ್ರಹವನ್ನು ಮಾಡಕ್ಕೆ ಬಂದಿದ್ದಾನೆ ಅಂತ ಹೇಳಿ ಅವರು ಭಾವಿಸ್ತಾರೆ. ಆವಾಗ ಅವರು ರಚನೆ ಮಾಡಿದ ಪದ್ಯವೇ ಮಾತನಾಡಿ ಮನ್ನಾರಿ ಕೃಷ್ಣ ಮಾತನಾಡಿ ಅಂತ ಹೇಳಿ ಈ ಸುಂದರವಾಗಿರುವಂತಹ ಈ ಪದ್ಯವನ್ನು ಕೂಡ ಆ ಸಂದರ್ಭದಲ್ಲಿ ರಚನೆ ಮಾಡಿದ್ದಾರೆ. ಅಂತಹ ಈ ಮನ್ನಾರುಗುಡಿ ಕ್ಷೇತ್ರ ಕೃಷ್ಣ ಪರಮಾತ್ಮ ಭಕ್ತರಿಗೆ ಅನುಗ್ರಹ ಮಾಡಬೇಕು ಅಂತಲೇ ಈ ಕ್ಷೇತ್ರದಲ್ಲಿ ಬಂದು ನಿಂತಿರುವಂತಹ ಈ ಕ್ಷೇತ್ರಕ್ಕೆ ರಾಘವೇಂದ್ರ ಗುರುಸಾರ್ವಭೌಮರು ಅವರು ಬರ್ತಾರೆ. ಅಂತಹ ಕ್ಷೇತ್ರದಲ್ಲಿ ಬಂದು ಆ ರಾಜಗೋಪಾಲನ ಆ ಮೂರ್ತಿಯನ್ನು ಕಂಡು ಅವರು ಭಕ್ತಿ ಪರವಶರಾಗಿ ಒಂದು ಸ್ತೋತ್ರವನ್ನು, ಅದನ್ನೇ Rajagopala Stuthi ಅಂತ ಹೇಳುವಂತಹ ಈ ಸ್ತೋತ್ರವನ್ನು ಸುಮಾರು 6 ಶ್ಲೋಕಗಳಿರುವಂತಹ ಈ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಆ ಮನ್ನಾರುಗುಡಿಯಲ್ಲಿರುವಂತಹ ರಾಜಗೋಪಾಲನ ವರ್ಣನಾತ್ಮಕವಾಗಿರುವಂತಹ ಇದು ಅಪೂರ್ವವಾದ ಸ್ತೋತ್ರವಾಗಿದೆ. ಸುಮಾರು 6 ಪದ್ಯ, ಅದರಲ್ಲೂ ಕೂಡ ಕೃಷ್ಣನ ಪಾದದಿಂದ ಪ್ರಾರಂಭಿಸಿ ಮುಖದ ಶಿರಸ್ಸಿನವರೆಗೂ ಕೂಡ ಅವರು ಈ ಸ್ತೋತ್ರದ ಮೂಲಕ ಭಗವಂತನನ್ನು ಕೊಂಡಾಡಿದ್ದಾರೆ. ಹೀಗೆ ನಾವು ಈ ಸ್ತೋತ್ರವನ್ನು ರಾಘವೇಂದ್ರ ಗುರುಸಾರ್ವಭೌಮರು ಅವರು ಕಲಿಯುಗ ಕಾಮಧೇನು ಕಲ್ಪತರುಗಳು ಯಾಕಾದರು, ಎಲ್ಲ ಭಕ್ತರು ಕೂಡ ತಮ್ಮ ಅಭೀಷ್ಟ ಏನೇನು ಅಪೇಕ್ಷಿತವೋ ಎಲ್ಲವನ್ನೂ ಕೂಡ ಯಾಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪರಮಾತ್ಮನ ವಿಶೇಷವಾದ ಅನುಗ್ರಹ ಇರೋದ್ರಿಂದನೇ ಅವರು ಇವತ್ತಿಗೂ ಕೂಡ ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಅಂತಹ ಅನುಗ್ರಾಹಕ ಶಕ್ತಿ ಬಂದಿದ್ದೇ ಈ ಪರಮಾತ್ಮನ ಅನುಗ್ರಹದಿಂದ. ಆದ್ದರಿಂದ ಆ ಪರಮಾತ್ಮನ ಒಂದು ವಿಶೇಷವಾಗಿರುವಂತಹ ವರ್ಣನೆಯನ್ನು ನಾವು ಈ 6 ಪದ್ಯಗಳಲ್ಲಿ ಮಾಡಬಹುದು. ಹೀಗೆ ಈ 6 ಪದ್ಯಗಳ ಅರ್ಥವನ್ನು ನಾವು ಯಥಾಮತಿ ಚಿಂತನೆ ಮಾಡೋಣ.
ಹೃದಿ ಬೋಧ ದುಗ್ಧರಸ ವಾಸನಾಕೃತೆ ಪರಿನಿರ್ಮಿತಾವಿವ ಪಯೋಜತಲ್ಲಜೌ ಅಪವರ್ಗ ಮಾರ್ಗ ಪರಿಬೋಧನಾಯ ಮೇ ಚರಣೌ ತವೇಶ ಕಿಮು ಚಿಹ್ನ ಪಲ್ಲವೌ. ರಾಘವೇಂದ್ರ ಗುರುಸಾರ್ವಭೌಮರು ಈ ಮೊದಲನೇ ಪದ್ಯದಲ್ಲಿ ಪರಮಾತ್ಮನ ಪಾದಕಮಲವನ್ನು ಸ್ತೋತ್ರ ಮಾಡ್ತಾರೆ. ನೀರಿನಲ್ಲಿ ಹುಟ್ಟಿರುವಂತಹ ಕಮಲವು ನೀರನ್ನು ಯಾವ ರೀತಿಯಾಗಿ ಸುವಾಸನೆಗೊಳಿಸುತ್ತದೆಯೋ ಆ ರೀತಿಯಾಗಿ ಹೃದಯದಲ್ಲಿರುವಂತಹ ಧ್ಯಾನ ಜಲದಿಂದ ಆವಿರ್ಭೂತವಾದದ್ದು ಈ ಪರಮಾತ್ಮನ ಪಾದಕಮಲ. ಆದ್ದರಿಂದ ಈ ಪರಮಾತ್ಮನ ಪಾದಕಮಲವು ಕೂಡ ಈ ಜ್ಞಾನವೆಂಬ ಜಲವನ್ನು ಸುವಾಸನಗೊಳಿಸುತ್ತದೆ ಅಂಥೇಳಿ ಈ ರೀತಿಯಾದ ಅದ್ಭುತವಾದ ಒಂದು ವರ್ಣನೆಯನ್ನು ಮಾಡ್ತಾರೆ. ಅದರ ಅಭಿಪ್ರಾಯ, ಯಾರು ಪರಮಾತ್ಮನನ್ನು ಏಕಾಗ್ರಪೂರ್ವಕವಾಗಿ ಧ್ಯಾನವನ್ನು ಮಾಡ್ತಾರೋ ಅಂಥವರಿಗೆ ವಿಶೇಷವಾಗಿ ಪರಮಾತ್ಮನ ಜ್ಞಾನವು ಪ್ರಾಪ್ತವಾಗುತ್ತದೆ ಎಂಬ ಈ ಅಭಿಪ್ರಾಯದಿಂದ ಈ ಪ್ರಥಮ ಪದ್ಯವು ಹೊರಟಿದೆ. ಅದರಲ್ಲಿ ಅವರು ಹೇಳುವಂಥ ಇನ್ನೊಂದು ಮಾತು, ಅಪವರ್ಗ ಮಾರ್ಗ ಪರಿಬೋಧನಾಯಮೇ ಚರಣೌ ತವೇಶ ಕಿಮು ಚಿಹ್ನ ಪಲ್ಲವೌ. ಮೋಕ್ಷ ಮಾರ್ಗವನ್ನು ತೋರಿಸುವಂಥದ್ದಾಗಿದೆ ಈ ಪರಮಾತ್ಮನ ಪಾದ ಕಮಲಗಳು. ಅವ್ರು ಹೇಳ್ತಾರೆ, ಈ ಚಿಗುರೆಲೆಗಳ ಗೊಂಚಲಿನಂತೆ ನಿನ್ನ ಈ ಪಾದ ಕಮಲಗಳು ತೋರ್ತಾ ಇದೆ ನನಗೆ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಮಾರ್ಗ ಯಾರೂ ಹೋಗದೇ ಇರುವಂತಹ ಮಾರ್ಗದಲ್ಲಿ ನಾವು ಹೋಗಬೇಕಾದ್ರೆ ಹಿಂದೆ ಬರುವವರಿಗೂ ಕೂಡ ಆ ದಾರಿ ಅನುಕೂಲವಾಗಲಿ, ಬಂದವ್ರಿಗೆಲ್ಲವೂ ಕೂಡ ಇದೇ ದಾರಿ ಅಂತ ಗೊತ್ತಾಗಲಿ ಎಂಬ ಅಭಿಪ್ರಾಯದಿಂದ ಏನು ಮಾಡ್ತೀವಿ, ದಾರಿಯಲ್ಲಿ ಒಂದಿಷ್ಟು ಚಿಗುರೆಲೆಗಳನ್ನು ಹಾಕೋದಾಗಲಿ ಅಥವಾ ಕೆಲವು ಕಡ್ಡಿಗಳನ್ನು ಮುರಿದು ಒಂದು ಗುರುತನ್ನು ನಾವು ಹೇಗೆ ಮಾಡಿರ್ತೀವೋ ಆ ರೀತಿಯಾಗಿ ಈ ಮೋಕ್ಷ ಮಾರ್ಗವನ್ನು ನಾವು ದಾಟಬೇಕಾದರೆ ಇಲ್ಲಿ ಚಿಹ್ನೆಯಂತೆ ನಿನ್ನ ಪಾದದ ಚಿಹ್ನೆಯು ನಮಗೆ ಒಂದು ಮಾರ್ಗವನ್ನು ತೋರಿಸುವಂಥದ್ದಾಗಿದೆ. ಆದ್ದರಿಂದಾಗಿ ಇದೊಂದು ಗುರುತು, ಈ ಚಿಗುರಲೆಯೇ ನಮಗೆ ಗುರುತಾಗಿದೆ. ಚಿಗುರಲೆಯಂತೆ ಇರುವಂತಹ ನಿನ್ನ ಈ ಪಾದಗಳೇ ಮೋಕ್ಷ ದಾರಿಯನ್ನು ತಿಳಿಸ್ಕೊಡುವಂಥದ್ದಾಗಿದೆ ಅಂತ ಹೇಳ್ತಾ ಈ ಪಾದ ಕಮಲಗಳು ಮೋಕ್ಷದಾಯಕವಾದವುಗಳು ಅಂತ ಹೇಳಿ ಗುರುಸಾರ್ವಭೌಮರು ಅದನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಉಪರಿಶ್ರಿತೇನ ಪುರತಶ್ಚ ನಶ್ವರ ವ್ಯವಹಾರ ದೂರಗಗಿರಾಮನಾರತಂ ಪ್ರಣವದ್ವಯೇನ ಮಣಿನೂಪುರಾತ್ಮನ ಪರಿಕರ್ಮಿತೆ ತವ ಪದೇ ಪದೇ ಮುದಾಂ.
ಅಷ್ಟಲ್ಲದೆ ಪಾದದ ಮೇಲ್ಭಾಗದಲ್ಲಿ ಪಾದಕ್ಕೆ ಆ ಕಾಲುಗಳಿಗೆ ಗೆಜ್ಜೆಗಳನ್ನು ಕಟ್ಟಿರ್ತಾರೆ. ಇಲ್ಲಿ ಗುರುಸಾರ್ವಭೌಮರು ಅಂತಹ ಗೆಜ್ಜೆಗಳಿಂದ ಕೂಡಿರುವಂತಹ ಆ ಪರಮಾತ್ಮನ ಕಾಲುಗಳನ್ನು ವರ್ಣನೆ ಮಾಡ್ತಾ ಇದ್ದಾರೆ. ನಶ್ವರ ವ್ಯವಹಾರ ದೂರಗಗಿರಾಂ ಅಂದರೆ ವೇದಗಳು ಯಾವುದೋ ನಶ್ವರವಾಗಿರುವಂತಹ ಅಥವಾ ಅನಿತ್ಯವಾಗಿರುವಂತಹ ವಸ್ತುವನ್ನು ನಿರೂಪಣೆ ಮಾಡುವುದಿಲ್ಲ. ಹಾಗೆ ಮಾಡಿದರೂ ಕೂಡ ಮುಖ್ಯವಾದ ತಾತ್ಪರ್ಯ ವೇದಕ್ಕೆ ಅಲ್ಲಿರೋದಿಲ್ಲ ಹೊರತು ಪರಮ ಮುಖ್ಯ ತಾತ್ಪರ್ಯ ಇರುವಂಥದ್ದು ಆ ಸರ್ವಜ್ಞನಾಗಿರುವಂತಹ ಅನಾದ್ಯನಂತ ಕಾಲದಿಂದಾಗಿ ಸೃಷ್ಟಿ ಸಂಹಾರಾದಿಗಳನ್ನ ಮಾಡ್ತಿರುವಂತಹ ಆ ಭಗವಂತನನ್ನೇ ಪರಮುಖ್ಯ ವೃತ್ತಿಯ ಪ್ರತಿಪಾದನೆ ಮಾಡ್ತಿರುವಂಥದ್ದಾಗತ್ತೆ ಅಂತಹ ಪೌರುಷೇಯವಾದ ವೇದಗಳು. ಅಂತಹ ವೇದಗಳ ಆದಿ ಮತ್ತು ಅಂತ್ಯದಲ್ಲಿ ಓಂಕಾರವನ್ನು ಉಚ್ಚಾರಣೆ ಮಾಡಬೇಕು ಅಂಥೇಳಿ ವೇದವೇ ಹೇಳುತ್ತದೆ. ಸ್ರವತ್ತಿನೋಂಕೃತಂ ಬ್ರಹ್ಮ ಪರಸ್ತಾಚ್ಚ ವಿಶೀರ್ಯತೆ ಅಂತ ಹೇಳಿ ವೇದದ ಆದಿಭಾಗದಲ್ಲಿ ಮತ್ತು ಅಂತ್ಯಭಾಗದಲ್ಲಿ ಓಂಕಾರವನ್ನು ಉಚ್ಚಾರಣೆ ಮಾಡತಕ್ಕದ್ದು ಅಂಥೇಳಿ ಇದು ಒಂದು ನಿಯಮ. ಬ್ರಹ್ಮ ಅಂತ ಹೇಳಿದರೆ ವೇದ, ಅನೋಂಕೃತಂ ಓಂಕಾರವನ್ನು ಉಚ್ಚಾರಣೆ ಮಾಡದೇ ಇರುವಂತಹ ಸಂದರ್ಭದಲ್ಲಿ ಸ್ರವತಿ ವಿಶರತಿ. ಆದ್ದರಿಂದಾಗಿ ಶ್ರವಣ ವಿಶರಣ ಇವುಗಳಾಗಬಾರದು ಅಂತಾದರೆ ಆದಿ ಅಂತ್ಯಗಳಲ್ಲಿ ಓಂಕಾರಗಳನ್ನ ಉಚ್ಚಾರಣೆ ಮಾಡುವಂಥದ್ದು ಇದೆ. ಹೀಗೆ ಇಂತಹ ಈ ಓಂಕಾರವನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಈ ಗೆಜ್ಜೆಗಳು ಏನಿದೆಯಲ್ವ ಅದೆಲ್ಲವೂ ಕೂಡ ಆ ರತ್ನ ಖಚಿತವಾಗಿರುವಂತಹ ಗೆಜ್ಜೆಗಳು ಅದು ನಿನ್ನ ಈ ಪಾದಗಳ ಮೇಲೆ ಒಂದು ಅಲಂಕಾರ ರೂಪವಾಗಿರುವಂಥದ್ದು, ಅದು ಓಂಕಾರಗಳಂತೆ ಇದೆ ಅಂಥೇಳಿ ಗುರುಸಾರ್ವಭೌಮರು ವರ್ಣನೆ ಮಾಡ್ತಾರೆ. ಮಣಿರೂಪುರಾತ್ಮನ ಪ್ರಣವದ್ವಯೇನ ಅಂತ ರತ್ನಮಯವಾಗಿರುವಂತಹ ಕಾಲ್ಗೆಜ್ಜೆಗಳ ಆ ಸ್ವರೂಪದಿಂದ ಇರುವಂತಹವುಗಳು ಈ ಎರಡು ಓಂಕಾರಗಳು. ಅಂತಹ ಎರಡು ಓಂಕಾರಗಳಿಂದ ಪರಿಕರ್ಮಿತೆ ತವ ಪದೇ ಅಂತ ಅಲಂಕೃತವಾಗಿದೆ. ಅಂದರೆ ಈ ಪರಮಾತ್ಮನ ಈ ಪಾದಗಳು ವೇದ ಪ್ರತಿಪಾದ್ಯವಾಗಿರುವಂತಹ ಆ ಪಾದಗಳು, ಅವುಗಳು ಈ ಓಂಕಾರದಂತೆ ಇರುವಂತಹ ಈ ಗೆಜ್ಜೆಗಳಿಂದಾಗಿ ಅಲಂಕೃತವಾಗಿದೆ. ಮುದಾಂಪದೇ, ಅಷ್ಟಲ್ಲದೆ ಮೋಕ್ಷದಾಯಕವಾಗಿರುವಂತಹ ಪಾದಗಳಾಗಿವೆ. ಆನಂದವನ್ನು ಯಾರು ಅಪೇಕ್ಷೆ ಪಡ್ತಾರೋ ಮುಮುಕ್ಷುಗಳು ಅಂಥವರಿಗೆ ಇದು ಮೋಕ್ಷದಾಯಕವಾಗಿದೆ ಅಂತ ಹೇಳಿ ಗುರುಸಾರ್ವಭೌಮರು ಸ್ತೋತ್ರ ಮಾಡ್ತಾ ಇದ್ದಾರೆ.
ಹೀಗೆ ಪಾದವನ್ನು ಸ್ತೋತ್ರ ಮಾಡಿದ ನಂತರದಲ್ಲಿ ಪರಮಾತ್ಮನ ವಕ್ಷಸ್ಥಳವನ್ನು ಮುಂದಿನ ಪದ್ಯದಲ್ಲಿ ಸ್ತೋತ್ರ ಮಾಡ್ತಾರೆ. ರುಚಿವಾರಿ ಪೂರ ರುಚಿರಂಭುಜಾಂತರಂ ಶಿಶಿರಂ ತಟಾಕಮವಗಾಹ್ಯತಾವಕಂ ತ್ಯಜತಿ ಶ್ರಮಂ ವ್ರಜತಿ ಹರ್ಷಮಧ್ಯಮೇ ಭವಘರ್ಮ ತಾಪಮಪನೀಯ ದೃಗ್ಗವಿ. ಪರಮಾತ್ಮನ ಆ ವಕ್ಷಸ್ಥಳ, ಲಕ್ಷ್ಮೀದೇವಿಯ ವಾಸಸ್ಥಾನವಾಗಿರುವಂತಹ ವಕ್ಷಸ್ಥಳವನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ ಗುರು ಸಾರ್ವಭೌಮರು. ಇಲ್ಲಿ ಶ್ರೀಮದ್ ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಅಲ್ಲಿಯೂ ಕೂಡ ಪರಮಾತ್ಮನ ಆ ವಕ್ಷಸ್ಥಳದ ಸ್ತೋತ್ರವನ್ನು ಮಾಡೋದನ್ನು ನಾವು ಕಾಣಬಹುದು. ಅವರು ಶ್ರೀಮದ್ ಆಚಾರ್ಯರು ಹೇಳಬೇಕಾದ್ರೆ ಅನಂತಮಂದ ಮದಿವ ಭುಜಯೋರಂತರಂಗತಂ, ಪರಮಾತ್ಮನ ಆ ಭುಜಗಳ ಮಧ್ಯಭಾಗ ಅಂತ ಹೇಳಿದ್ರೆ ಈ ವಕ್ಷಸ್ಥಳ, ಅಂತಹ ವಕ್ಷಸ್ಥಳ ಲಕ್ಷ್ಮೀದೇವಿಯ ವಾಸಸ್ಥಾನವಾಗಿದೆ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಅದೇ ಒಂದು ದೃಷ್ಟಿಯಲ್ಲಿ ಗುರುಸಾರ್ವಭೌಮರು ಹೇಗೆ ವರ್ಣನೆ ಮಾಡ್ತಾರೆ ಅಂತ ಹೇಳಿದರೆ, ಯಾವುದೋ ಒಂದು ಗೋವು ಅಥವಾ ಯಾವುದೋ ಒಂದು ಪ್ರಾಣಿ, ಅಂತಹ ಪ್ರಾಣಿಗೆ ಈ ಬೇಸಿಗೆಯ ತಾಪ ಆದ ಸಂದರ್ಭದಲ್ಲಿ ಈ ಜಲಪ್ರವಾಹದಿಂದ ತುಂಬಿರುವಂತಹ ಒಂದು ಸರೋವರವನ್ನು ಕಂಡಾಗ ಅದು ಅಲ್ಲಿ ಹೋಗಿ ಮುಳುಗಿ ತನ್ನ ತಾಪವನ್ನು ಪರಿಹಾರ ಮಾಡಿಕೊಳ್ಳುತ್ತೆ. ಅದೇ ರೀತಿಯಾಗಿ ನನ್ನ ಕಣ್ಣುಗಳೆಂಬಂತಹ ಗೋವುಗಳು ಅಂತ ಹೇಳ್ಬೋದು, ಅಥವಾ ಆ ಕಣ್ಣುಗಳೆಂಬಂತಹ ಪ್ರಾಣಿಯು ಈ ಪರಮಾತ್ಮನ ಕಾಂತಿ ಎಂಬ ಜಲಪ್ರವಾಹದಿಂದ ತುಂಬಿರುವಂತಹ ಯಾವುದು ಅವನ ಮನೋಹರವಾಗಿರುವಂತಹ ವಕ್ಷಸ್ಥಳ. ಅಂತಹ ವಕ್ಷಸ್ಥಳದಲ್ಲಿ ಮುಳುಗಿದಾಗ ಈ ಸಂಸಾರವೆಂಬಂತಹ ಈ ಯಾವ ತಾಪವನ್ನು ಕೊಡುವಂತಹದ್ದಾಗಿದೆ ಈ ಸಂಸಾರ, ಅಂತಹ ಆ ಸಂಸಾರದ ತಾಪವನ್ನು ಪರಿಹಾರ ಮಾಡಿಕೊಳ್ಳೋಕ್ಕೆ ಸಮರ್ಥವಾಗುತ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗೆ ಆ ಒಂದು ಪ್ರಾಣಿ ಈ ನೀರಿನಲ್ಲಿ ಮುಳುಗಿದಾಗ ಆ ತಾಪವನ್ನು ಪರಿಹಾರ ಮಾಡಿಕೊಂಡು ಸಂತೋಷವನ್ನು ಕೂಡ ಹೇಗೆ ಪಡುತ್ತದೆಯೋ ಅದೇ ರೀತಿಯಾಗಿ ನಮ್ಮ ಈ ಕಣ್ಣುಗಳೆಂಬಂತಹ ಈ ಗೋವುಗಳು ಪರಮಾತ್ಮನ ವಕ್ಷಸ್ಥಳದಲ್ಲಿ, ಅಂದರೆ ಆ ವಕ್ಷಸ್ಥಳದ ದರ್ಶನವನ್ನು ಮಾಡಿದಾಗ ನಾವು ಕೂಡ ಈ ಸಂಸಾರ ತಾಪವನ್ನು ಪರಿಹಾರ ಮಾಡಿಕೊಂಡು ವಿಶೇಷವಾಗಿ ಆನಂದವನ್ನು ಹೊಂದಬಹುದು ಎಂಬ ಈ ಅಭಿಪ್ರಾಯದಿಂದ ಗುರುಸಾರ್ವಭೌಮರು ಆ ವಕ್ಷಸ್ಥಳದ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅರುಣಾಧರಂ ತರುಣಚಂದ್ರಸುಂದರಂ ಕರುಣಾಧರಂ ವದನಮೀಶತಾವಕಂ ಸ್ಮಿತಕಾಂತಿಪೂರನವಚಂದ್ರಿಕಾಭರೈರ್ಭವಶಾರ್ವರಂ ಕ್ಷಿಪತಿ ಭವ್ಯಚೇತಸಾಂ.
ಹೀಗೆ ವಕ್ಷಸ್ಥಳವನ್ನು ಸ್ತೋತ್ರ ಮಾಡಿದ ನಂತರದಲ್ಲಿ ಗುರುಸಾರ್ವಭೌಮರು ಆ ರಾಜಗೋಪಾಲ ಸ್ವಾಮಿಯ ಮುಖವರ್ಣ ವರ್ಣನೆ ಮಾಡ್ತಾ ಇದ್ದಾರೆ. ಹೀಗೆ ವಕ್ಷಸ್ಥಳವನ್ನು ಸ್ತೋತ್ರ ಮಾಡಿದ ಅನಂತರದಲ್ಲಿ ಗುರುಸಾರ್ವಭೌಮರು ರಾಜಗೋಪಾಲ ಸ್ವಾಮಿಯ ಮುಖವನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಹೇ ಈಶಾ ಅಂತ ಸಂಬೋಧನೆ ಮಾಡಿ, ನಿನ್ನ ಆ ಮುಖ ಕಮಲ ಎಷ್ಟು ಸುಂದರವಾಗಿದೆ. ಅರುಣಾಧರಂ, ಕೆಂಪಾದ ತುಟಿ, ತರುಣಚಂದ್ರ ಸುಂದರಂ, ಪೂರ್ಣಚಂದ್ರನಂತೆ ಅತ್ಯಂತ ಸುಂದರವಾಗಿರುವಂತಹ ಆ ಮುಖ. ಹೀಗೆ ಅಷ್ಟಲ್ಲದೆ ಕರುಣಾಧರಂ, ಆ ಕೃಷ್ಣ ಪರಮಾತ್ಮನ ಆ ನಗು ಕರುಣೆಯಿಂದ ಕೂಡಿರುವಂತಹ ನಗು ಆಗಿದೆ. ಈ ಕರುಣೆಯನ್ನು, ಪರಮಾತ್ಮನ ಕರುಣೆಯನ್ನು ನಾವು ಅನೇಕ ವಿಧವಾಗಿರುವಂತಹ ಕಥೆಗಳಲ್ಲಿ ನಾವು ಕೇಳಬಹುದು. ಭೀಷ್ಮರ ಮೇಲೆ ಮಾಡಿರುವಂತಹ ಕರುಣೆಯಾಗಬಹುದು, ಅಥವಾ ಪ್ರಹ್ಲಾದರಾಜರ ಮೇಲೆ ಮಾಡಿರುವಂತಹ ಕರುಣೆಯಾಗಬಹುದು, ಧ್ರುವಕುಮಾರನ ಮೇಲೆ ಮಾಡಿರುವಂತಹ ಕರುಣೆ. ಹೀಗೆ ಅವನ ಆ ಕರುಣೆಗೆ ಪಾರವೇ ಇಲ್ಲ. ಅಂತಹ ಕರುಣಾಮೂರ್ತಿಯಾಗಿದ್ದಾನೆ ಆ ಪರಮಾತ್ಮ. ಆದ್ದರಿಂದ ಇವನ ಈ ಮುಖ ಕರುಣಾಧರಂ, ದಯೆಗೆ ಆಶ್ರಯವಾಗಿರುವಂತಹ ಒಂದು ಮುಖವಾಗಿದೆ. ಅಷ್ಟಲ್ಲದೆ ಸ್ಮಿತ ಕಾಂತಿ ಪೂರ ನವ ಚಂದ್ರಿಕಾಭರೈಹಿ, ಆ ಮುಖ, ಕೃಷ್ಣ ಪರಮಾತ್ಮನ ಆ ಮುಖ ಚಂದ್ರನ ಕಾಂತಿಯನ್ನು ಬೀರುತ್ತಾ ಇದೆ. ಚಂದ್ರನ ಆ ಕಾಂತಿ ಬೆಳದಿಂಗಳು ಕತ್ತಲೆಯನ್ನಷ್ಟೇ ಪರಿಹಾರ ಮಾಡಬಹುದು. ಆದರೆ ಈ ಕೃಷ್ಣನ ಮುಖಚಂದ್ರ, ಅವನ ಮುಖದ ಕಾಂತಿ ನಮ್ಮ ಈ ಸಂಸಾರವೆಂಬಂತಹ ಈ ಕತ್ತಲೆಯನ್ನೇ ಪರಿಹಾರ ಮಾಡುವಂಥದ್ದಾಗಿದೆ. ಭವಶಾರ್ವರಂ ಕ್ಷಿಪತಿ ಭವ್ಯಚೇತಸಾಂ. ಈ ರೀತಿಯಾಗಿ ಯಾರು ನಿತ್ಯ ಕ್ಷೇಮರೂಪವಾಗಿರುವಂತಹ ಈ ಮೋಕ್ಷವನ್ನೇ ಯಾರು ಬಯಸ್ತಾರೋ ಅಂಥವರಿಗೆ ಇದು ಮೋಕ್ಷವನ್ನೇ ಕೊಡುವಂಥದ್ದಾಗಿದೆ ಈ ಪರಮಾತ್ಮನ ಈ ಸುಂದರವಾದ ಮುಖ. ಆದ್ದರಿಂದ ಅಂತಹ ಮಂದಹಾಸ ಇಂದ ಕೂಡಿರುವಂತಹ ಮುಖವನ್ನು ಈ ರೀತಿಯಾಗಿ ಚಿಂತನೆ ಮಾಡಬೇಕು ಅಂಥೇಳಿ ಗುರುಸಾರ್ವಭೌಮರು ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಇನ್ನು ಮುಂದಿನ ಶ್ಲೋಕಗಳ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮಾಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.